ಜಾತಿ ಸಮೀಕ್ಷೆಯಲ್ಲಿ ಮಾದಿಗ ಎಂದು ಬರೆಯಿಸಿ. ಚಿಂತಾಮಣಿ ಜಾತಿ ಜನಗಣತಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯು ಪ್ರಾರಂಭವಾಗುತ್ತಿದ್ದು, ಸಮೀಕ್ಷೆಯಲ್ಲಿ ನಮ್ಮ ಮೂಲ ಜಾತಿಯಾದ ಮಾದಿಗರೆಂದು ನಮೂದಿಸಲು ಸಮುದಾಯದ ಹಿರಿಯ ಮುಖಂಡರು ತಿಳಿಸಿದ್ದಾರೆ. ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿರುವ ಶ್ರಮಿಕರ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘಟನೆಗಳ ಮುಖಂಡರುಗಳು, ಜನಸಾಮಾನ್ಯರಲ್ಲಿ, ಸಾಮಾಜಿಕ ಚಿಂತಕರಲ್ಲಿ, ಮುಖ್ಯವಾಗಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುವುದು ಏನೆಂದ್ರೆ, ಜಾತಿ ಜನಗಣತಿಯಲ್ಲಿ ನಮ್ಮ ಮಾದಿಗ ಸಮುದಾಯ ಸದಾಶಿವ ಆಯೋಗದಲ್ಲಿ ನಾವು ಮುಂಚೂಣಿಯಲ್ಲಿ ಇದ್ದು, ಮಾಧುಸ್ವಾಮಿ ಆಯೋಗದಲ್ಲಿ ಮುಂಚೂಣಿಯಲ್ಲಿದ್ದು, ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾಗಮೋಹನ್ ದಾಸ್ ಕಮಿಟಿಯ ಜಾತಿ ಗಣತಿಯಲ್ಲೂ ಮಾದಿಗ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೇವೆ. ಆದರೂ ಸರ್ಕಾರಗಳು ನಮ್ಮ ಸಮುದಾಯವನ್ನ ಕಡೆಗಣಿಸುತ್ತಿರುವುದು ನೋಡುತ್ತಿರುವುದು ಬೇಸರದ ಸಂಗತಿ ಎಂದರು. ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿ ಸಮಿತಿಯನ್ನ ಮಾಡಿ ಜಾತಿಗಳ ಮಧ್ಯೆ ಗೊಂದಲವಾಗಿದೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಮೂರು ಜಾತಿಗಳಲ್ಲಿ ನಮ್ಮ ಜನಾಂಗದವರು ಯಾವುದು ನಮೂದಿಸಬೇಕು ಎಂಬುದು ಅರ್ಥವಾಗದಂತಾಗಿದೆ. ಹಾಗಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮೀಕ್ಷೆ ನಡೆಯುತ್ತಿದ್ದು, ಸಮೀಕ್ಷೆಯಲ್ಲಿ ಸಹ ನಮ್ಮ ಮೂಲ ಜಾತಿ ಕಾಲಂ ನಂಬರ್ 61 ಮಾದಿಗ ಎಂದು ನಮೂದನೆ ಮಾಡಿಸಬೇಕು ಎಂದು ತಿಳಿಸಿದ ಅವರು, ಮನೆಯ ಮುಖ್ಯಸ್ಥರಿದ್ದು ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ನೀಡಿ ನಿಖರವಾದ ಮಾಹಿತಿಯನ್ನು ನೀಡಿ ಮಾದಿಗ ಎಂದು ನಮೂದಿಸಿಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ದಂಡೋರ ರಾಮಪ್ಪ, ದಂಡೋರ ಎಂಆರ್ ಮಂಜುನಾಥ್, ಶ್ರೀರಂಗಪ್ಪ, ನರಸಿಂಹಪ್ಪ, ವೆಂಕಟೇಶ್, ಸುಬ್ರಹ್ಮಣಿ, ಅಭಿ, ಶಿವಣ್ಣ, ಮಂಜು, ಮುನಿಕೃಷ್ಣ, ಸತೀಶ್, ಸುಬ್ಬು, ವೆಂಕಟೇಶ್, ಸೋಮು, ರಮೇಶ್ ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜಾಗೃತಿ ಹೋರಾಟ ಸಮಿತಿ, ಕರ್ನಾಟಕ ಮಾದಿಗ ದಂಡೋರ, ಹಮಾಲಿ ಯುವಕರ ಸಂಘ ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಏನು ನಮ್ಮ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದಲ್ಲಿ ಏನು ಜಾತಿ ಜನಗಣತಿ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ನಡೀತಾ ಇದೆ, ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಪ್ರಾರಂಭವಾಗುವ ದಿನದಿಂದ ನಾವು ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಜನಸಾಮಾನ್ಯರಲ್ಲಿ, ಸಮಾಜ ಚಿಂತಕರಲ್ಲಿ, ಮುಖ್ಯವಾಗಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏನಿವಾಗ ಜಾತಿ ಜನಗಣತಿ ಇದರಲ್ಲಿ ನಮ್ಮ ಮಾದಿಗ ಸಮುದಾಯ ಸದಾಶಿವ ಆಯೋಗ ವರದಿಯಲ್ಲೂ ಸಹ ನಾವು ಮುಂದೆ ಇದ್ದೀವಿ. ಮಾಧುಸ್ವಾಮಿ ಆಯೋಗದಲ್ಲಿ ನಾವು ಮುಂದೆ ಇದ್ದೀವಿ. ಏನು ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾಗಮೋಹನ್ ದಾಸ್ ಸಮಿತಿಯು ಸಹ ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿಯನ್ನು ಮಾಡಿದೆ. ಇವಾಗ ಗೊಂದಲ ಆಗಿದೆ. ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಮೂರು ಇದರಲ್ಲಿ ನಮಗೆ ತೊಂದರೆ ಆಗಿರುವ ಕಾರಣ ಈಗೇನಾಗ್ತಾ ಇದೆ ಸಮೀಕ್ಷೆಯಲ್ಲಿ, ಆ ಸಮೀಕ್ಷೆಯಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನು ಸಮೀಕ್ಷೆ ನಡೀತಾ ಇದೆ, ಆ ಸಮೀಕ್ಷೆಯಲ್ಲೂ ಸಹ ನಮ್ಮ ಮೂಲ ಜಾತಿ ಏನಿದೆ ಕಾಲಂ ನಂಬರ್ 61 ಮಾದಿಗ ಅಂತ ನಮೂದನೆ ಮಾಡಬೇಕು ಅಂತೇಳ್ಬಿಟ್ಟು ಏನು ಇವಾಗ ಎಲ್ಲ ನಮ್ಮ ಸಮೀಕ್ಷೆ ಆಶಯದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ಮಾದಿಗ ಅಂತ ನಮೂದನೆ ಮಾಡಬೇಕು, ಮತ್ತು ಸಾಮಾಜಿಕವಾಗಿ ಆರ್ಥಿಕವಾಗಿ ಸಹ ನಿಖರವಾಗಿ ಮಾಹಿತಿಯನ್ನು ಕೊಡಬೇಕು. ಮತ್ತು ಆಧಾರ್ ಕಾರ್ಡ್ ಏನಿದೆ, ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡನ್ನು ಮನೆಯ ಮುಖ್ಯಸ್ಥರು ಇದ್ದು ನಿಖರವಾಗಿ ಮಾದಿಗ ಅಂತ ನಮೂದನೆ ಮಾಡಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ.